Hi friends, welcome back to my channel. ಇದು ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಏಳನೇ ದಿನ. ಇವತ್ತಿನ ನನ್ನ ಡೇ ಯಾವ ಥರ ಇದೆ ಅಂತ ನೋಡೋಣ. ನಿಮಗೆ ವೆಯ್ಟ್ ಲಾಸ್ ಬಗ್ಗೆ ಯಾವುದೇ ಥರ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ನಾನು ಆನ್ಸರ್ ಮಾಡ್ತೀನಿ. ಈ ಡಯಟ್ ಬಂದು ಬ್ರೆಸ್ಟ್ ಫೀಡ್ ಮದರ್ಸು ಫಾಲೋ ಮಾಡ್ಬೋದು, ಆದರೆ ನೀವು ನಿಮ್ಮ ಮಗುಗೆ ಸಾಲಿಡ್ಸ್ನ ಸ್ಟಾರ್ಟ್ ಮಾಡಿರಬೇಕು. ನಿಮ್ಮ ಮಗು ಕಂಪ್ಲೀಟಾಗಿ ಸಾಲಿಡ್ ಫುಡ್ನ ಆರಾಮಾಗಿ ತಿಂತಿದೆ ಅಂದರೆ ಈ ಡಯಟ್ನ ಸ್ಟಾರ್ಟ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಫುಡ್ ಕ್ವಾಂಟಿಟಿ ಜಾಸ್ತಿನೇ ತಗೋಬೇಕಾಗುತ್ತೆ, ಸ್ವಲ್ಪ ಸ್ಲೋ ಆಗೇ ವೆಯ್ಟ್ ಲಾಸ್ ಮಾಡಬೇಕಾಗುತ್ತೆ. ಯಾಕಂದರೆ ಮಗು ಬೆಳವಣಿಗೆ ಇಂಪಾರ್ಟೆಂಟ್ ಆಗುತ್ತಲ್ವ ನಮಗೆ, ಅದಕ್ಕೆ. ಆ್ಯಂಡ್ ನಾನು ಹಾಗೆ ಹೇಳಿದ್ನಲ್ಲ, ಡೇ ಸೆವೆನಲ್ಲಿ ನಾನು ಏನೇನು ತಗೊಂಡೆ ಅಂತ. ಸೊ ಫಸ್ಟ್ ಬಂದು ನಾನು ಲೆಮನ್ ಹನಿ ವಾಟರಲ್ಲಿ ನೆನೆಸಿರೋಂಥ ಚಿಯಾ ಸೀಡ್ಸ್ನ ಹಾಕ್ಕೊಂಡು ತಗೋತಾ ಇದ್ದೀನಿ. ರೆಗ್ಯುಲರಾಗಿ ನಾವು ಲೆಮನ್ ಹನಿ ವಾಟರ್ ತಗೊಳ್ಳೋದ್ರಿಂದ ಫಾಸ್ಟಾಗಿ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆ ನಿಂಬೆಹಣ್ಣಲ್ಲಿ ಔಷಧಿ ಗುಣಗಳು ಜಾಸ್ತಿ ಇರೋದ್ರಿಂದ ನಮ್ಮ ಬಾಡಿಯಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ನ ಫಾಸ್ಟಾಗಿ ಕರಗಿಸುತ್ತೆ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಜೊತೆಗೆ ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೆ ಲೆಮನ್ ವಾಟರ್ ತಗೊಳ್ಳೋದ್ರಿಂದ ಶುಗರ್ ಕಂಟ್ರೋಲ್ ಆಗ್ತಾ ಬರುತ್ತೆ. ಲೆಮನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹಾಗೆ ವಿಟಮಿನ್ ಇ ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ, ಹಾಗೆ ಸ್ಕಿನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆ ಲೆಮನ್ನಲ್ಲಿ ಲೋ ಕ್ಯಾಲೋರೀಸ್ ಇರೋದ್ರಿಂದ ಡಯಟ್ ಮಾಡೋರು ಹೆಚ್ಚಾಗಿ ಲೆಮನನ್ನು ತಗೋಬೇಕಾಗುತ್ತೆ. ನನಗಂತೂ ಡೈಲಿ ಲೆಮನ್ ಹನಿ ವಾಟರ್ ತಗೊಂಡ್ರು ಬೋರ್ ಆಗೋದೇ ಇಲ್ಲ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಿಯಾ ಸೀಡ್ಸಲ್ಲೂ ಆ್ಯಂಟಿ ಆಕ್ಸಿಡೆಂಟ್ಸು, ವಿಟಮಿನ್ಸು, ಮಿನರಲ್ಸು, ನ್ಯೂಟ್ರಿಯೆಂಟ್ಸು ಜಾಸ್ತಿ ಇರುತ್ತೆ. ಹಾಗೆ ಇದರಲ್ಲಿ ಫೈಬರ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಮ್ಯಾಗ್ನೀಷಿಯಮ್ ಇರುತ್ತೆ, ಜಿಂಕ್ ಮತ್ತು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸು ಇರುತ್ತೆ. ಹಾಗಾಗಿ ಲೆಮನ್ ಹನಿ ವಾಟರಲ್ಲಿ ಚಿಯಾ ಸೀಡ್ಸ್ನ ಹಾಕ್ಕೊಂಡು ವಾರದಲ್ಲಿ ಮೂರರಿಂದ ನಾಲ್ಕು ಸರಿ ಆದರೂ ತಗೊಳ್ಳಿ. ಇದನ್ನು ನಾನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಂಡಿರೋದು. ದಿನ ನಾನು ಫ್ಯಾಟ್ ಕಟರ್ ಡ್ರಿಂಕ್ ಅಥವಾ ಡಿಟಾಕ್ಸ್ ಡ್ರಿಂಕ್ ಯಾವುದೇ ತಗೊಂಡ್ರು ಮಾರ್ನಿಂಗ್ ಟೈಮಲ್ಲಿ ಖಾಲಿ ಹೊಟ್ಟೆಯಲ್ಲೇ ತಗೊಂಡು ನಂತರ ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೆಕ್ಸ್ಟ್ ನಾನು ಬ್ರೇಕ್ಫಾಸ್ಟ್ಗೆ ಒಂದು ಸ್ಮೂದಿನ ಮಾಡ್ಕೊಂಡಿದ್ದೆ. ಆ್ಯಪಲ್ನ ಸಿಪ್ಪೆ ಎಲ್ಲ ತೆಗೆದು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಇದಕ್ಕೆ ನೆನೆಸಿಟ್ಟಿರೋಂಥ ಬಾದಾಮಿ ಹಾಗೆ ವಾಲ್ನಟ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸ್ಮೂತಾಗಿ ಬ್ಲೆಂಡ್ ಮಾಡಿಕೊಂಡ್ರೆ ಆ್ಯಪಲ್ ಸ್ಮೂದಿ ರೆಡಿ ಆಗುತ್ತೆ. ಕೆಲವೊಂದು ಸರಿ ಮನೆಯಲ್ಲಿ ನಾವು ಮಕ್ಕಳಿಗೆ ನೆನೆಸಿರೋಂಥ ಡ್ರೈ ಫ್ರೂಟ್ಸ್ ಕೊಟ್ಟರು ತಿನ್ನಲ್ಲ, ಹಾಗೆ ಹಣ್ಣು ಕೊಟ್ಟರು ತಿನ್ನಲ್ಲ. ಅಂಥವ್ರಿಗೆ ಈ ರೀತಿ ಸ್ಮೂದಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ವಾರದಲ್ಲಿ ಎರಡು ಸರಿ ಆದರೂ ಕೊಡಿ, ಡೈಲಿ ಕೊಡೋದಕ್ಕಾಗೋದಿಲ್ಲ ಅಂದ್ರೂ ವಾರದಲ್ಲಿ ಎರಡು ಸಲ ಆದರೂ ಕೊಟ್ಟರೆ ಒಳ್ಳೆಯದು. ಈಗ ಸ್ಮೂದಿ ರೆಡಿಯಾಗಿದೆ. ಇದನ್ನು ಒಂದು ಗ್ಲಾಸ್ ಜಾರಲ್ಲಿ ಹಾಕಿ ಗಾರ್ನಿಷ್ ಮಾಡ್ತಿದ್ದೀನಿ. ಸ್ವಲ್ಪ ಸೂರ್ಯಕಾಂತಿ ಬೀಜ, ಹಾಗೆ ಕುಂಬಳಕಾಯಿ ಬೀಜ, ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ಸು ಮತ್ತು ನೈಟು ನಾನು ಚಿಯಾ ಸೀಡ್ಸ್ನ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಇನ್ನೊಂದು ಚಿಯಾ ಸೀಡ್ಸು ಮತ್ತು ಸಬ್ಜಾ ಸೀಡ್ಸು ಎರಡೂ ಒಂದೇ ಅಲ್ಲ, ಎರಡೂ ಬೇರೆ ಬೇರೆನೇ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಯಾರಿಗೆಲ್ಲ ಬಾಡಿ ತುಂಬ ಹೀಟ್ ಆಗಿರುತ್ತೋ ಅವರು ಚಿಯಾ ಸೀಡ್ಸ್ನ ನೀರಲ್ಲಿ ಅಥವಾ ಜ್ಯೂಸಲ್ಲಿ ಇಲ್ಲ ಎಳೆನೀರಲ್ಲಿ ಹಾಕಿ ತಗೊಳ್ಳೋದ್ರಿಂದ ನಿಮ್ಮ ಬಾಡಿಯಲ್ಲಿರೋ ಹೀಟೆಲ್ಲ ಕಡಿಮೆ ಆಗುತ್ತೆ ಆ್ಯಂಡ್ ಬೇಸಿಗೆಯಲ್ಲಿ ಬಾಡಿನ ತಂಪಾಗಿರ್ಸೋಕೆ ಹೆಲ್ಪ್ ಮಾಡುತ್ತೆ. ಒಂದು ಸ್ಪೂನ್ ಅಷ್ಟೇ ಚಿಯಾ ಸೀಡ್ಸ್ನ ನೀರಲ್ಲಿ ಹಾಕಿ ಓವರ್ ನೈಟ್ ನೆನೆಸಿಟ್ಟು ಅದನ್ನು ಈ ಸ್ಮೂದಿಯಲ್ಲಿ ಹಾಕಿ ತಗೋತಾ ಇದ್ದೀನಿ. ಇದು ನನ್ನ ಹೆಲ್ತಿ ಆ್ಯಂಡ್ ಟೇಸ್ಟಿ ಆಗಿರುವಂಥ ಆ್ಯಪಲ್ ಸ್ಮೂದಿ. ಈ ಥರ ಸಮ್ಮರಲ್ಲಿ ಡೈಲಿ ಫ್ರೂಟ್ಸ್ನ ತಗೊಳ್ಳಿ. ಇದೇ ಫ್ರೂಟ್ ತಗೋಬೇಕು ಅದೇ ಫ್ರೂಟ್ ತಗೋಬೇಕಂತ ಏನಿಲ್ಲ, ನಿಮ್ಮ ಮನೇಲಿ ಯಾವ ಫ್ರೂಟ್ ಇರುತ್ತೋ ಅದನ್ನೇ ತಗೊಳ್ಳಿ. ಇದರಲ್ಲಿ ಲೋ ಕ್ಯಾಲರಿ ಇರುತ್ತೆ, ಆರಾಮಾಗಿ ವೆಯ್ಟ್ ಲಾಸ್ ಆಗುತ್ತೆ. ನೆಕ್ಸ್ಟ್ ನಾನು ಮಧ್ಯಾಹ್ನದ ಲಂಚ್ಗೆ ರಾಗಿ ಇಡ್ಲಿನ ತಗೋತಿದ್ದೀನಿ. ಇವತ್ತು ನಾನು ಲಂಚ್ನ ಒಂದೆರಡು ಗಂಟೆಗೆ ತಗೊಳ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಸ್ಮೂದಿ ತಗೊಂಡಿದ್ನಲ್ಲ, ಅದಕ್ಕೆ ಮಧ್ಯಾಹ್ನ ಇಡ್ಲಿನ ತಗೋತಾ ಇದ್ದೀನಿ. ರಾಗಿ ಇಡ್ಲಿ ಬ್ಯಾಟರ್ ಪ್ರಿಪೇರ್ ಮಾಡೋದು ವಿಡಿಯೋ ಮಾಡಲಿಲ್ಲ. ನಿಮಗೆ ಈ ರೆಸಿಪಿ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ರೆಗ್ಯುಲರ್ ಆಗಿ ಹೆಚ್ಚಾಗಿ ಎಲ್ಲರ ಮನೆಯಲ್ಲಿ ಅಕ್ಕಿ ಇಡ್ಲಿನೇ ಮಾಡೋದು. ಒಂದೇ ಥರ ಮಾಡೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ರಾಗಿ ಇಡ್ಲಿ ಮಾಡ್ಬೋದು, ಜೋಳದ ಇಡ್ಲಿ ಮಾಡ್ಬೋದು, ಮಿಲೆಟ್ಸ್ ಇಡ್ಲಿ ಮಾಡ್ಬೋದು. ಈ ಥರ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋದ್ರಿಂದ ಮನೇಲಿ ಮಕ್ಕಳು ಇಷ್ಟಪಟ್ಕೊಂಡು ತಿಂತಾರೆ, ಹಾಗೆ ನಮಗೂ ಬೋರ್ ಆಗೋದಿಲ್ಲ, ಹೆಲ್ತ್ಗೂ ತುಂಬ ಒಳ್ಳೆಯದು. ಈ ರಾಗಿಯಲ್ಲಿ ಮಾಡಿರೋಂಥ ರೆಸಿಪೀಸ್ನ ಡಯಟ್ ಮಾಡೋರಿಗೆ ತುಂಬಾ ಒಳ್ಳೆಯದು, ತಿನ್ಬೋದು. ಸ್ವಲ್ಪ ಕ್ವಾಂಟಿಟಿಯಲ್ಲಿ ತಿಂದ್ರೂ ಬೇಗ ಹೊಟ್ಟೆ ಹಸಿವಾಗೋದಿಲ್ಲ, ಹಾಗೆ ದೇಹಕ್ಕೂ ತುಂಬ ತಂಪು. ಹಾಗೆ ರಾಗಿಯಲ್ಲಿ ತುಂಬ ಕ್ಯಾಲ್ಶಿಯಂ ಇರೋದ್ರಿಂದ ಬ್ರೆಸ್ಟ್ ಫೀಡ್ ಮದರ್ಸ್ಗೆ ತುಂಬಾ ಒಳ್ಳೆಯದು. ರಾಗಿನ ತಗೊಂಡ್ರೆ ಹಾಗೆ ಮಕ್ಕಳಿಗೆ ಬೋನ್ಸ್ ಗಟ್ಟಿ ಆಗುತ್ತೆ, ಹಲ್ಲು ಬರೋಂಥ ಮಕ್ಕಳಿಗೆ ರಾಗಿ ಮಾಲ್ಟ್ ಮಾಡಿ ಕೊಡ್ಬೋದು. ಸೊ ಮಧ್ಯಾಹ್ನದ ಲಂಚ್ಗೆ ನಾಲ್ಕು ಇಡ್ಲಿ ತಗೊಂಡಿದ್ದೀನಿ. ಇದಕ್ಕೆ ಶೇಂಗಾ ಬೀಜ ಮತ್ತು ಹಸಿ ತೆಂಗಿನಕಾಯಿ ಹಾಕಿ ಚಟ್ನಿ ಮಾಡಿದ್ದೆ. ಇವತ್ತು ಇಡ್ಲಿಗೆ ಸಾಂಬಾರು ಮಾಡಿಲ್ಲ, ಮೊಸರು ಖಾರ ಮಾಡಿದ್ದೆ. ಇದು ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ನು, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಇವತ್ತಿನ ಮಧ್ಯಾಹ್ನದ ಊಟ. ನೆಕ್ಸ್ಟು ಒಂದು ನಾಲ್ಕು ನಾಲ್ಕೂವರೆ ಟೈಮಲ್ಲಿ ಸ್ವಲ್ಪ ಪೊಮೊಗ್ರಾನೆಟ್ ತಗೊಂಡಿದ್ದೆ. ಇದು ಆರ್ಗ್ಯಾನಿಕ್ ದಾಳಿಂಬೆ ಹಣ್ಣು, ಯಾವುದೇ ಮೆಡಿಸನ್ನು ಹಾಕಿಲ್ಲ, ನ್ಯಾಚುರಲ್ ಕಲರ್ ಇದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡು ಈವ್ನಿಂಗ್ ಟೈಮಲ್ಲಿ ದಾಳಿಂಬೆ ಹಣ್ಣನ್ನು ತಗೊಂಡಿದ್ದೆ. ಈವ್ನಿಂಗು ಸ್ವಲ್ಪ ಕೆಲಸ ಇತ್ತು, ಹೊರಗೆ ಹೋಗಿದ್ವಿ, ಬರೋದು ಲೇಟ್ ಆಯಿತು. ಎಂಟು ಗಂಟೆ ಆಗಿಬಿಟ್ಟಿತ್ತು ಮನೆಗೆ ಬರೋಷ್ಟೊತ್ತಿಗೆ. ನೈ ಸೊ ನನ್ನ ನೈಟ್ ಡಿನ್ನರ್ ಮಾಡೋದು ಲೇಟ್ ಆಯಿತು. ರೆಗ್ಯುಲರಾಗಿ ಏಳು ಗಂಟೆಗೆ ತಗೊತಿದ್ನಲ್ಲ, ಈಗ ಎಂಟು ಗಂಟೆ ಆಯಿತು. ಬೇರೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಲೇಟ್ ಆಗುತ್ತೆ. ಹಂಗಾಗಿ ರಾಗಿ ಇಡ್ಲಿದು ಹಿಟ್ಟಿತ್ತು ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಅದನ್ನೇ ತಗೊಂಡು ನೈಟು ದೋಸೆನ ಹಾಕ್ಕೋತಾ ಇದ್ದೀನಿ. ನಾವು ಡಯಟ್ ಮಾಡೋರು ಯಾವುದೇ ಥರದ ದೋಸೆ ಮಾಡ್ಕೊಳ್ಳುವಾಗ ಎಣ್ಣೆ ಬದಲಿಗೆ ತುಪ್ಪ ಹಾಕ್ಕೊಳ್ಳಿ, ವೆಯ್ಟ್ ಲಾಸ್ಗೂ ಏನು ತೊಂದರೆ ಆಗೋದಿಲ್ಲ. ಎಲ್ರಿಗೂ ಗೊತ್ತಿರೋ ಥರನೇ ರಾಗಿಯಿಂದ ನಮಗೆ ಕ್ಯಾಲ್ಶಿಯಂ ಹೆಚ್ಚಾಗಿ ಸಿಗುತ್ತೆ.
ಆಗಲೇ ಹೇಳ್ದಾಗೆ ಬ್ರೆಸ್ಟ್ ಫೀಡ್ ಮಾಡೋರು ರಾಗಿನ ಹೆಚ್ಚಾಗಿ ತಗೊಳ್ಳಿ. ಡೆಲಿವರಿ ಆದಾಗ ತುಂಬ ಜನಕ್ಕೆ ಕ್ಯಾಲ್ಶಿಯಂ ಕಡಿಮೆ ಇದೆ ಅಂತ ಡಾಕ್ಟರ್ಸು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ನ ಸಜೆಸ್ಟ್ ಮಾಡ್ತಾರೆ. ಸಿಕ್ಸ್ ಮಂತ್ಸು ಅಥವಾ ಒನ್ ಇಯರ್ವರೆಗೂ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂತ ಹೇಳ್ತಾರೆ. ಹಾಗಾಗಿ ಈ ಥರ ರಾಗಿನ ನಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಂಡಾಗ ಕ್ಯಾಲ್ಶಿಯಂ ಸಿಗುತ್ತೆ, ಜೊತೆಗೆ ಇದರಲ್ಲಿ ಇರೋವಂಥ ಹೈ ಫೈಬರ್ ಕಂಟೆಂಟು ಮತ್ತು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟು ಇಂದ ವೆಯ್ಟ್ ಲಾಸ್ ಆಗೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಯಾರೆಲ್ಲ ವೆಯ್ಟ್ ಲಾಸ್ ಆಗಬೇಕು ಅಥವಾ ವೆಯ್ಟ್ ಮ್ಯಾನೇಜ್ ಮಾಡಬೇಕು ಅಂತ ಅಂದ್ಕೊಳ್ಳೋರು ಖಂಡಿತವಾಗ್ಲೂ ರಾಗಿ ರೊಟ್ಟಿ ಅಥವಾ ರಾಗಿ ಮುದ್ದೆ, ರಾಗಿ ದೋಸೆ ಇಲ್ಲ ರಾಗಿ ಇಡ್ಲಿ ಈ ಥರ ಯಾವುದಾದ್ರೂ ರಾಗಿಯಿಂದ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ಬೋದು. ನಾನು ನೈಟ್ ಡಿನ್ನರ್ಗೆ ಒಂದು ರಾಗಿ ದೋಸೆನ ತಗೊಂಡಿದ್ದೀನಿ. ಇವತ್ತು ಬೇರೆ ಊಟ ಮಾಡೋದು ಲೇಟ್ ಆಯಿತು, ಮತ್ತು ಎಂಟು ಗಂಟೆ ಮೇಲೆ ಒಂಬತ್ತು ಗಂಟೆ ಹತ್ತು ಗಂಟೆ ಈ ಥರ ತಿನ್ನೋರು ಇರ್ತಾರೆ. ಆ ಥರ ಲೇಟಾಗಿ ತಿಂದಂಗೆಲ್ಲ ನಮಗೆ ಸರಿಯಾಗಿ ಡೈಜೆಷನ್ ಆಗೋದಿಲ್ಲ, ನಿದ್ದೆನೂ ಸರಿಯಾಗಿ ಬರೋದಿಲ್ಲ, ಏನೋ ಒಂಥರ ಹೊಟ್ಟೆಲೆಲ್ಲ ಅನ್ಈಸಿ ಥರ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಒಂದು ದೋಸೆನ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೆಂಪು ಚಟ್ನಿನ ಹಚ್ಕೊಂಡೆ, ಜೊತೆಗೆ ಶೇಂಗಾ ಚಟ್ನಿ ಹಾಕ್ಕೊಂಡಿದ್ದೀನಿ. ಡಯಟ್ ಮಾಡೋರಂತಲ್ಲ, ನಾರ್ಮಲಾಗಿ ಇರೋರು ಕೂಡ ನೈಟು ನಾವು ಡಿನ್ನರ್ನ ಎಷ್ಟು ಲೈಟಾಗಿ ತಗೊಂಡಿರ್ತೀವೋ ಅಷ್ಟು ಒಳ್ಳೆಯದು. ಹಾಗೆ ವೆಯ್ಟ್ ಲಾಸ್ ಕೂಡ ಮ್ಯಾನೇಜ್ ಮಾಡ್ಕೋತಾ ಹೋಗ್ಬೋದು. ಇವತ್ತಿನ ನನ್ನ ಡಯಟ್ ರೋಟೀನ್ ಈ ಥರ ಇತ್ತು. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತೀರಿ. ನಿಮಗೆ ಡಯಟಲ್ಲಿ ಯಾವುದೇ ಥರ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thanks for watching.